ಭಾಳ ಈಸಿಯಾಗಿ ಬಂದು ಬಿಡ್ತಾರೆ ಇಲ್ಲಿ.
ಕಬಡ್ಡಿ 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 ಕಬಡ್ಡಿ.
ಐದಾರು ಎಕರೆ ಐತಿದು, ನಿಮ್ಗೆ ನಿಮ್ಗೆ ಗೊತ್ತಾಗಂಗಿಲ್ಲ ಐತದ, ಆಮೇಲೆ ಗೊತ್ತಾಗ್ತದೆ.
ಇದೇನು ಹಾರ್ಡ್ ಮೋಡ್ ಐತನ?
ಹಲೋ ಗಾಯ್ಸ್, ನಮಸ್ಕಾರ ಎಲ್ಲರಿಗೂ.
ನಮಸ್ಕಾರ ನಮಸ್ಕಾರ ಗೈಸ್ ಎಲ್ಲರಿಗೂ.
Well welcome to the second video of Minecraft series Jawari S M P.
S Jawari S M P O P in the chat.
ನಿಮ್ಗೆ ಗೊತ್ತಿರ್ಬೋದು, ನಾವು ಫಸ್ಟ್ ವಿಡಿಯೋನಲ್ಲಿ iron ಆರ್ಮರ್ Complete ಮಾಡಿದ್ದೇವೆ. ಈ ವಿಡಿಯೋನಲ್ಲಿ ನಮ್ಮ ಪ್ಲ್ಯಾನ್ ಒಂದು ಹೊಲ ಮಾಡೋದೈತಿ. ಕಂಬಿದ್ದಾವ ನಮಗೆ.
Yes, ಊಟ ಇಲ್ರಿ ಗೈಸ್, ಬರೇ ಸ್ವಲ್ಪ ಅದಾವ.
ಆಫ್ಲೈನ್ ಜಾಸ್ತಿ ಏನೂ ಮಾಡಿಲ್ಲ, ಇಲ್ಲೇ ಒಂದು ಸ್ವಲ್ಪ ವರ್ಲ್ಡ್ ತಿರುಗಾಡೇವು ನಾವು, ಜಾಗ ಹುಡುಕ್ಯಾಡೇವಿ, ಎಲ್ಲಿ FARM ಮಾಡೋದು ಎಲ್ಲಿ ಬಿಡೋದು. ಹೇಳ್ರಿ ಅಕುಲ್ ಅವ್ರ, ಏನ್ರ ಹೇಳ್ರಿ ಇದ್ರ ಬಗ್ಗೆ.
ಜಾಗ ಹಿಡ್ದನ್ರಿ, ಬಾರ್ಡರ್ ಹಾಕ್ಯಾನ.
ಏನೈತ್ರಿ ಅದೊಂದು ನಮ್ಮ ಸ್ಮಾಲ್ ಹೌಸ್.
ಓಕೆ,
ಇನ್ನ ಮಾಡಿಲ್ರಿ ಸರ್.
ನಾ ಮಾಡ್ಬೇಕತ್ತೀವ್ರಿ ಸರ್, ನಿಮ್ ಸಂಬಂಧ ನಿಂತೀವ್ರಿ ಸರ್.
ಹೊಲ ಇಲ್ಲಿ ಹೊಲ ಇಲ್ಲಿ ಮಾಡ್ಬೇಕಂತ ಮಾಡೇವು ನಾವು ಈ ಜಾಗದಾಗ.
ಹೌದ್ರಿ, ಬೇಡ ಬ್ರೋ, ಅಲ್ಲಿ ಬೇರೆ ಕಡೆ ಮಾಡೋಣ.
ಮಾಡ್ರಿ ಮಾಡೋಣ, ಮತ್ತೆ ಯಾಕೆ ನಿಂದ್ರು.
ಇಲ್ಲೇ ಚಲೋ ಐತಿ ಬ್ರೋ ಜಾಗ, ಇಲ್ಲೇ ಮಾಡೋಣಂತ.
ಓಕೆ ಬ್ರೋ. ಗೈಸ್, ಇವತ್ತು ವೀಟ್ FARM ಫುಲ್ ಫುಲ್ ಖೇತಿ ಮಾಡೋದ್ರಿ ಗೈಸ್ ಇವತ್ತ. ಬ್ರೋ ಇಲ್ಲೇ ಮಾಡೋಣ ಬ್ರೋ. ಅಲ್ಲಿ ನೋಡ್ ಬ್ರೋ ನಮ್ಮ.
ಗೈಸ್, ನನ್ನ ಕಡೆ ಮೂರು ಡೈಮಂಡ್ಸ್ ಉಳ್ದಿದ್ದು, ಹೋದ ಸಲ ಲೂಟ್ ಮಾಡಿದ್ದು. ಈಗ ಒಂದು ಆ್ಯಕ್ಸ್ ರೆಡಿ ಮಾಡ್ಕೊಂಬಿಡೋಣ ಅದರಲ್ಲಿ.
ಓ ಹೋ ಹೋ ಹೋ.
ಮಾಡಿರಿ ಮಾಡಿರಿ ಕಂಟಿನ್ಯೂ. ಗೈಸ್, ನಾವೀಗ ಹೋಗಿ ಒಂದು ಸ್ವಲ್ಪ ವುಡ್ ವುಡ್ ಕಲೆಕ್ಟ್ ಮಾಡ್ಕೊಂಡು ಬರೋಣಂತ.
ಕುಲ್ ಬ್ರೋ, ಇಲ್ಲಿ ಇಲ್ಲಿ ಚಲೋ ಆಗೈತಿಲ್ಲ ಕುಲ್ ಬ್ರೋ.
ಇದನ್ನು ಜಲ್ದಿ ಮುಗಿಸ್ಬೇಕು ನಾವು, ಸಂಜೆ ಆಗೋದಷ್ಟರಲ್ಲಿ.
ಬ್ರೋ ಒಂದ್ ಚೆಸ್ಟ್ ಮಾಡ್ಬಿಡು ಅಕುಲ್ ಬ್ರೋ.
ನನ್ನ ಹತ್ರ ಅಂತೂ ಏನೂ ಇಲ್ಲ.
ಹ್ಮ್.
ಇಲ್ಲಿ ಸಾಮಾನ್ ಭಾಳ ಸಿಗತ್ತ.
ಗೈಸ್, ನಿಮಗೊಂದು ತೋರಿಸೋದಿದೆ. ಇದು ನಾವು ಎಸ್ ಎಂ ಪಿ ಎಕ್ಸ್ಪ್ಲೋರ್ ಮಾಡುವಾಗ ಇದು ಐಲ್ಯಾಂಡ್ ಸಿಕ್ಕಿದೆ ನಮಗೆ. ನೆಕ್ಸ್ಟ್ ನಮ್ಮ ಫ್ಯೂಚರ್ ಮನೆಯನ್ನು ಇಲ್ಲೇ ಕಟ್ಟೋಣಂತ. ನೋಡಿ ನೀವು ಐಲ್ಯಾಂಡ್.
ಬ್ರೋ ತೆಗಿ ಬ್ರೋ, ನೈಟ್ ಆಯ್ತ್ ಬ್ರೋ, ಲಘು ಮಲ್ಕೋ
ಆಯ್ತು ನಡ್ರಿ ಮಕ್ಕಳು.
ಬರ್ರಿ ಹೋಗಿ ಮಲ್ಕೊಂಡು ಬರೋಣಂತ. ನೈಟ್ ಆಗಿದೆ, ಸ್ಕೆಲೆಟನ್ ಅದು ಎಲ್ಲ ಬರ್ತಾವೆ. ಈಗ ನಲ್ವತ್ತೆರಡು ವುಡ್ ಹಾಕಿದೆ, ಈಗ ಇಷ್ಟು ಸಾಕು. ಬನ್ನಿ ಗೈಸ್, ಈಗ ಬೆಳಗ್ಗೆ ಆಗಿದೆ. ಈಗ ನಮ್ಮ ಹೊಲದ ಕೆಲಸ ಚಾಲೂ ಮಾಡೋಣಂತ.
ಬ್ರೋ. ಇದು ಇಲ್ಲಿ ಆಯ್ತು ಬ್ರೋ.
ಇಲ್ಲಿ ಅದಕ್ಕಿಂತ ಮೊದಲು ಒಂದು ಸ್ವಲ್ಪ ನಮ್ಮ ಸ್ಟೋರೇಜ್ ಏರಿಯಾನು ಮಾಡಿಬಿಡುಮ, ಒಂದೆರಡು ಚೆಸ್ಟ್. ಇರ್ಲಿಕ್ಕಂದ್ರೆ ನಮಗೆ ಸಾಮಾನು ಇಡೋಕ್ಕೂ ಜಾಗ ಇರಂಗಿಲ್ಲ.
ಕುಲ್ ಬ್ರೋ
ಇದನ್ನೆಲ್ಲ ಒಡೆದು ಬಿಡುಮ ನಾವು.
ಸಾಕು ಸಾಕು ಸಾಕು, ಇಷ್ಟೇ ಸಾಕು.
ಸಾಕು.
ಈಗ ಚೆಸ್ಟ್ ಕ್ರಿಯೇಟ್ ಮಾಡೋಣ ಒಂದೆರಡು.
ಗೇಮರ್ ಬಾಯ್, ನಿಮ್ಮ ನಿಮ್ ಊಟ ಬೇಕಾಗೈತಿ ನಮಗ, ಅರ್ಜೆಂಟ್ ಬರ್ರಿ FARM.
ಹ್ಞೂ ಬಂದೆ ಬಂದೆ ನಾ. ಇಲ್ಲೇ ನಮ್ಮ ಚೆಸ್ಟ್ ಹಚ್ಚುಮ್ ನಾವು. ಓ ಗೈಸ್, ಇಷ್ಟೆಲ್ಲ ಕೆಲಸ ಮುಗಿಸ್ಬಿಟ್ಟಿದ್ದಾರೆ. ಈಗ ನಾವು ಕೆಲ್ಸಕ್ಕೆ ಕೈ ಜೋಡಿಸೋಣಂತ. ಈಗ
ಬ್ರೋ ನಾ ಒಂದ್ ಬಾರ್ಡರ್ ಹೊಡ್ಯಾತ್ನಿ, ಆ ಟೈಪ್ ಬಾರ್ಡರ್ ಹೊಡೆದ್ ಬಿಡಿ ಸಾಕು ಬ್ರೋ. ನಾ ಇಲ್ಲಿ ಇಲ್ಲಿ ಹೊಡೆದಿ ನೋಡಿ ಬ್ರೋ, ಇಲ್ಲಿ ಬಾರ್ಡರ್ ಬ್ರೋ, ಅದು ಗುರ್ತೈತ್ ಬ್ರೋ, ಮಾಡಾಕ್ ಹೋಗ್ಬೇಡಿ.
ಎಲ್ಲ ನೋಡಿ ನಾಡ್ರಿ ಬಾಯ್. ಏ ಹೋ ಮಾಡೋದೈತ್ರಿ.
ಒಂದ್ ಸ್ವಲ್ಪ ವೇಟ್ ಮಾಡಿ, ನಾ ಹೇಳ್ತೀನಿ ಬ್ರೋ. ಇದ್ರ ಹಿಂದಿಂದ ಬಾ ನೀ. ಏ ಬ್ರೋ, ಶವಲ್ರ ಮಾಡು, ಇಲ್ಲಂದ್ರ ನಾ ಮಾಡ್ತೀನಿ ಬಿಡು.
ಹಾಂ,
ಅದು ಮಾಡಕ್ ಹೋಗ್ಬೇಡ, ಇದಿಷ್ಟೇ ಮಾಡಾತೀನಿ ಇದು ಒಂದೇ.
ಅದು ಬಾರ್ಡರ್ ಮಾಡತ್ತೇನಿ.
ಹಾ ಎಸ್ ಬ್ರೋ, ಬಾರ್ಡರ್ ಮಾಡಾತೀನಿ.
ಓಕೆ ಗೈಸ್, ಇದು ನಮ್ಮ ಹೊಲದ ಸೈಜ್ ಇಷ್ಟು. ಏನಿಲ್ಲ ಅಂದ್ರೂ ಒಂದು ಐದಾರು ಎಕರೆ ಐತಿ ಇದು. ನಿಮಗೆ ನಿಮಗೆ ಗೊತ್ತಾಗಂಗಿಲ್ಲ ಐತದು, ಆಮೇಲೆ ಗೊತ್ತಾಕೈತಿ.
ಐದಾರು ಎಕರೆ ಐತಿ ಗೈಸ್.
ಇದು ನಮ್ಮ ಐದಾರು ಎಕರೆ ಹೊಲ ನಮ್ಮದು. ಐದೈದು ಬ್ಲಾಕಿಗೆ, ನಾಲ್ಕು ನಾಲ್ಕು ಬ್ಲಾಕಿಗೆ
ಬ್ರೋ ನಮ್ಮ ಅಣ್ಣ four four by
Four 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 four.
Okay.
Infinite water source create ಮಾಡೋಣಂತ ನಾವು.
ಇಲ್ಲಿ ಇಲ್ಲಿ ಮಾಡಿದೆ ಬ್ರೋ.
ಇಲ್ಲಿ ಹಾಕ್ರಿ ಯಾರು.
ಹೆಂಗೆ ಕಾಣತೈತಿ ನಮ್ಮ ಹೊಲ. ವಿಲೇಜರ್ ಬಂದಿದ್ದಾರೆ, ಅವ್ರಿಗೆ ಹೊಡ್ಯೋಣಂತ. ಈಗ ನೋಡಿ, ನಮ್ಮ ಒಂದು trick ತೋರಿಸ್ತೀನಿ ಈಗ.
Advance advancement guys, advancement advancement.
ಬರೀ ನೀವು ಶೀಲ್ಡ್ ಹಿಡ್ಕೊಂಡು ನಿಂತ್ರೆ ಸಾಕು, ಅವ್ರು ಅವರೇ ಹೊಡ್ಕೊಂಡು ಸತ್ತು ಬಿಡ್ತಾರೆ.
Offensive.
ನಿಮ್ಗೆ ಜಸ್ಟ್ ಒಂದು ಟ್ರಿಕ್ ತೋರಿಸಿದ್ದೆ ಗೈಸ್ ನಾನು ಈಗ.
ಏ ಬ್ರೋ
ಗೈಸ್, ಈಗ ನಮ್ದು ಹೊಲ ರೆಡಿ ಆಗೈತಿ. ಒಂದು ಅರ್ಧ ಬೀಜ ಬಿತ್ತ್ಯಾರ ನಮ್ಮ ದೋಸ್ತರು, ಒಂದು ಅರ್ಧ ನಮ್ಮ ಕಡೆ ಅಷ್ಟು ಸೀಡ್ಸ್ ಇಲ್ಲ, ಆಮೇಲೆ ಹಚ್ಚೋಣಂತ. ಈಗ ಮುಂದಿನ ಕೆಲಸ ಮಾಡೋಣ ನಾವು. ಅಲ್ಲಿ
ಅಂದ್ರೆ
ನಿಮ್ ರೈಟ್.
ಮಾಡೋಣ.
ಅಲ್ಲಿ
ಹಾಂ, ಇಲ್ಲಿ ಮಾಡೋಂತ. ಇಲ್ಲಿ ಇದನ್ನೊಂದು ಸ್ವಲ್ಪ ಕ್ಲಿಯರ್, ಹಾಂ ಇದನ್ನೊಂದು ಸ್ವಲ್ಪ ಕ್ಲಿಯರ್ ಮಾಡಿ ಇದನ್ನ ಈ ಲೇಯರ.
ಇಲ್ಲಿ ಅಂತ FARM ಅಲ್ಲಿ
ಇದು ಜಾಗ ಸೆಲೆಕ್ಟ್ ಮಾಡೇವಿ, ಅಲ್ಲಿ ಮಾಡೋಣ.
ಬ್ರೋ, ಅಲ್ಲಿ ಅಲ್ಲೇ ಮಾಡಮ್ ಬ್ರೋ. ಹಾ ಗೈಸ್ ಗೈಸ್ ಕೇಳ್ರಿ ಗೈಸ್, ಇಲ್ಲೇ ಮಾಡಮಂತಿನ iron farm. ಯಾಕೆ ಗೊತ್ತ, ಈ ಎಲ್ಲಾ FARM ಒಂದೇ ಕಡೆ ಆದ್ರೆ ಚಲೋ ಆಗ್ತಾವ. ಸುಮ್ಮನೆ ಆ ಕಡೆ ಒಂದ್ ಈ ಕಡೆ ಒಂದ್ ಇದು ಆಗ್ತೈತಿ. ನೀ ಏನಂತಿ ಬ್ರೋ ಗೇಮರ್ ಬಾಯ್?
ಓಕೆ, ನೀವು ಹೇಳೋದು ಕರೆ ಇದೆ, ಇಲ್ಲೇ ಮಾಡಿಬಿಡೋಣಂತ ಈಗ ಫೈನಲ್.
ಕರೆ
ಓಕೆ, ಇಲ್ಲಿ ಒಂದು ಸ್ವಲ್ಪ ಜಾಗ ಕ್ಲಿಯರ್ ಮಾಡೋಣಂತೀಗ.
ಬ್ರೋ, ಮತ್ ಚಾಲೂ ಮಾಡ್ ಬ್ರೋ. ಜಾಗ ಕ್ಲಿಯರ್ ಮಾಡ್ಬೇಕು ಬ್ರೋ ಇಲ್ಲಿ ಸ್ವಲ್ಪ. ಬ್ರೋ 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 ಇಲ್ಲಿ
ಹೇಳ ಬ್ರೋ. ಓ ಗಾಯ್ಸ್, ವಿಲೇಜರ್ಸ್ ಮತ್ತೆ ಬಂದಿದ್ದಾರೆ ಇಲ್ಲಿ.
ಬ್ರೋ, ಇವನಿಗೆ ನಾ ಹೊಡಿತೀನಿ bro.
ನಮ್ಮ ಎನ್ ಎಫ್ ಎಕ್ಸ್ ಅವರು ಭಾಳ ಪ್ರಯತ್ನ ಪಡ್ತಿದ್ದಾರೆ.
Yes bro, yes yes
ಯಾಕ ನಮ್ಮ ಎನ್ ಎಫ್ ಎಕ್ಸ್ ಅವರು ಜಯ ಜಯ ಪಡ್ತಿದ್ದಾರೆ.
bro, stone stone axe ಹೊಡೆದೀನಿ ಬ್ರೋ, ಸ್ಟೋನ್ ಎಕ್ಸ್ಲೆ ಹೊಡೆದೀನಿ ಅವರಿಗೆ.
ಸ್ಟೋನ್ ಆ್ಯಕ್ಸ್ಲೆ ಪಿಲೇಜರ್ಸ್ದೇ ಜಯ ಪಡೆದಿದ್ದಾರೆ ನಮ್ಮ ಎನ್ ಎಫ್ ಎಕ್ಸ್ ಅವರು. ಸೊ ಈಗ ನಮ್ದು ಜಾಗ ಕ್ಲಿಯರ್ ಆಗೈತ್ರಿ ಇಲ್ಲಿದ್ದ. ಏನಿದ್ರು ಈಗ iron farm ಮಾಡಕ್ಕೆ ರೆಡಿ ಮಾಡೇವೆಲ್ಲ ಸ್ಪೇಸ್. ಈಗ ಬರೇ ಸಾಮಾನು ಕಲೆಕ್ಟ್ ಮಾಡಿ ಅದನ್ನು ಬಿಲ್ಡ್ ಮಾಡಕ್ಕೆ ಚಾಲು ಮಾಡ್ಬೇಕಷ್ಟೇ.
ಎಲ್ಲ ರೆಡಿ ಆಗೈತಿ ಗೈಸ್.
ಹೌದಿಲ್ರಿ ಎನ್ ಎಫ್ ಎಕ್ಸ್ ಅವರೇ?
ಎಸ್ ಎಸ್, ನೀವು ಸಾಮಾನ್ ಹೇಳ್ರಿ, ಅವ್ ಬಡ ಬಡ ನಾವು
ಪಟ ಪಟ ಸಾಮಾನು ಕಲೆಕ್ಟ್ ಮಾಡಿರಿ, ನಾ ಬಿಲ್ಡ್ ಮಾಡಕ್ಕೆ ಚಾಲು ಮಾಡ್ತೀನಂತ.
ಎಸ್ ಎಸ್ ಅಕ್ಕಲವ್ರ ಬರ್ರಿ, ಸಾಮಾನ್ ಕಲೆಕ್ಟ್ ಮಾಡಮಂತ.
ಓಕೆ okay
Okay.
okay guys, ಎಲ್ಲ ಸಾಮಾನು ಕಲೆಕ್ಟ್ ಮಾಡಿ ನಿಮಗೆ ಮೀಟ್ ಆಗ್ತೀನಿ.
ಬೈ ಆಲ್ಮೋಸ್ಟ್ ಆಗ್ಯಾವು ಸಾಮಾನುಗಳೆಲ್ಲ.
ಇಷ್ಟಂತರೂ ಜಾಗ ಕ್ಲಿಯರ್ ಆಗೈತಿ. ಒನ್ ಟೂ ಹಿಂಗೆ ಇತ್ತಲ್ಲ ಅದು, ಹಾಂ ಇಲ್ಲಿ
ಆಯ್ತು,
ಸಾಮಾನು ಕಲೆಕ್ಟ್ ಆಗಿದೆ ಅಂತ ಈಗ
ಸಾಮಾನ್ ಕಲೆಕ್ಟ್ ಆಗೈತಿ. ಇಲ್ಲಿ ಚೆಸ್ಟ್ ಒಳಗೆ ಹಾಕ್ತೀವಿ ನೋಡು. ವಿಲೇಜರ್ಸ್ ಈಗ ಎಷ್ಟು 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 ಮಂದಿ ಕರ್ಕೊಂಡ್ ಬರ್ಬೇಕು ವಿಲೇಜರ್ಸ್ ಈಗ?
ಎಲ್ಲ ಚೆಸ್ಟಲ್ಲಿ ಮೂರು ಮಂದಿ ವಿಲೇಜರ್ಸ್ ಬೇಕು ಬೈ. ಸೊ ಗೈಸ್, ನಮ್ದಂತರೂ ಎಲ್ಲ ರೆಡಿ ಆಗೈತಿ. ಇವ್ರು ಇಲ್ಲಿ ಫಾರ್ ವಿಲೇಜರ್ಸಿಗೆ ಬ್ರೀಡ್ ಮಾಡಕ್ಕೆ ಒಂದು ಸ್ವಲ್ಪ ಬ್ರೆಡ್ ಕಲೆಕ್ಟ್ ಮಾಡತ್ತಾರ.
ಎಸ್, ಹಾರ್ವೆಸ್ಟ್ ಮಾಡತ್ತೇವೆ.
ಈಗೆಲ್ಲ ನಾವು ರೆಡಿ ಮಾಡಿ ಇಡೋಣಂತ, ಅವ್ರಿಗೆ ವಿಲೇಜರ್ಸ್ ಕರ್ಕೊಂಬಂದ್ಮ್ಯಾಗ ಒಳಗೆ ಹಾಕ್ಬಿಡೋಣ. ಈ ಚೆಸ್ಟ್ನಾಗ ಇಟ್ಟಾರಂತ ಸಾಮಾನು.
ಎಸ್,
ಓಕೆ, ಇಲ್ಲೆಲ್ಲ ಸಾಮಾನು ಇಟ್ಟಾರ. ವೈಸ್ ನಮ್ಮ ಕೆಲಸನೂ ಚಾಲೂ ಮಾಡೋಣಂತ. ಸೊ ಗೈಸ್, ಎಲ್ಲ ನಮ್ಮದು ಆಲ್ಮೋಸ್ಟ್ ರೆಡಿ ಆಗೈತಿ. ಇಲ್ಲಿ ಏನಿದ್ರು ಬರೀ ಬೆಡ್ ಹಚ್ಚೋದು ಈಗ.
ನಮ್ದು ಆಯ್ತು
ಬ್ರೋ, ವಿಲೇಜರ್ಸ್ ಎಲ್ಲಿ ಬ್ರೋ?
ಬ್ರೋ. ನೈಟ್ ಅಲ್ಲಿ ಕರ್ಕೊಂಡ್ಬರ್ತೀವಿ, ಯಾಕಂದ್ರ ಮುಂಜ್ ಮುಂಜಾನೆ ಅವ್ರು ಬರೇ ಕಾಡ್ತಾರ ಬೈ. ಆ ಬೋಟ್ ಒಳಗ್ ಹತ್ತುದಿಲ್ಲ, ಹತ್ರು ಜಕ್ಕೋತ್ ಜಕ್ಕೋತ್ ನಾಟಕ ಮಾಡ್ತಾರ ಅವ್ರು.
Okay bro,
ಸೊ ರಾತ್ರಿ ಅಲ್ಲಿ Bed ಹಚ್ಕೋತ್ ಕರಾಮಂತಾರ ಈಗ ಬೈ.
okay bro, okay bro.
ಈಗ ನಾವು ಲಾವಾ ತೊಗೊಂಬರ್ತೀನಿ. ಲಾವಾ ಬೇಕಲ್ಲ ಅದಕ್ಕೆ?
ಹ್ಞೂ
ಚಂದ ಮಾತಾಡ ಬ್ರೋ.
ನಾಲ್ಕು ಬೇಕು ಅನ್ಸ್ಕೊಂಡೆ ಈಗ.
ಲಾವಾ ಬೇಕಿಲ್ಲ ಅದಕ್ಕೆ?
ಒಂದೇ ಒಂದೇ ಲಾವ, ಒಂದೇ ಲಾವ, ಹಾಂ ಒಂದೇ ಲಾವ.
ಓಕೆ, ತೊಗೊಂಬರ್ತೀನಿ ನೋಡು bro.
Wow, nice.
Bro lava bucket, ನಿಂದು ವಾಟರ್ ಬಕೆಟ್ ಕೊಡು.
ಓಕೆ, ಇಲ್ಲಿ ಹಾಪರ್ ಹಚ್ಬೇಕು ನಾವು.
ಬೋರ್ಡ್ ಹಾಕ್ ಬ್ರೋ ನೀ. ಅಮ್ಮ ಇಲ್ಲಿ ಬಾ ಬ್ರೋ, ನೀರ್ ಹಾಕ್ತೀನಿ.
ವಾಟರ್ ಹಾಕ್, ವಾಟರ್ ಹಾಕ್, ವಾಟರ್. ಸೊ ಇಲ್ಲಿ ಸೆಂಟರ್ನಲ್ಲಿ ಲಾವಾ ಹಾಕ್ಬೇಕು ಹಿಂಗೆ.
ಓಕೆ, ಇಲ್ಲಿ ನೀರ್ ಹಾಕ್ಬೇಕಲ್ಲ ಸೈಡಿಗೆ.
ನಾ ಹಾಂ ನಾಲ್ಕು ಮೊದ್ಲು, ಹಾಂ ನಾಲ್ಕು ಕಡೆ ನೀರು ಹಾಕ್ರಿ. ಅಲ್ಲಿ ರೆಡಿ ಆಗಿದೆ iron farm. ಈಗ ವಿಲೇಜರ್ಸಿಗೆ ಜಾಂಬೀಸಿಗೆ ಕರ್ಕೊಂಬರ್ಬೇಕು. ವಿಲೇಜರ್ಸಿಗೆ ಕರ್ಕೊಂಬರೋಣ ಬರ್ರೋ.
ಎಸ್ ಬ್ರೋ, ನಾ ವಿಲೇಜರ್ಸ್ ಕರ್ಕೊಂಡ್ ಬರ್ತೀನಿ, ಜಾಂಬಿ ಕರ್ಕೊಂಬ.
ಓಕೆ, ಸೊ ಜಾಂಬಿ ಈಗ ಆಲ್ರೆಡಿ ನಮಗೆ ಸಿಕ್ಕಿದೆ ಇಲ್ಲಿ.
ಏ ಭಯ, ಇದೇನು ಹಾರ್ಡ್ ಮೋಡ್ ಐತನ?
ನಾಳೆಗ್ ವಿಲೇಜರ್ಸ್
ಓಕೆ, ಜಾಂಬಿ ನಮ್ಮ ಟ್ರ್ಯಾಪ್ ಆಗಿದ್ದಾರೆ ಜಾಂಬಿ.
ಬ್ರೋ ಹಂಗೆ ಇರ್ತೈತಿ, ನೋಡ್ಕೊಂಡ್ ಕರ್ಕೊಂಬಾ ನೀ.
ಗಾಯ್ಸ್, ಎಲ್ಲ ರೆಡಿ ಆಗಿದೆ ಈಗ. ಜಸ್ಟ್ ವಿಲೇಜರ್ಸ್ ಬರೋದು ಬಾಕಿ ಇದೆ ಮಾತ್ರ ಈಗ.
ಸೊ ಗೈಸ್, ಇಬ್ರು ವಿಲೇಜರ್ಸ್ ಒಳಗೆ ಹೋಗ್ಯಾರ ಈಗ, ಏನೋ ಒಬ್ಬನೇ ಬೇಕು ನಮಗೆ.
ಬ್ರೋ ಕರ್ಕೊಂಬರತ್ತೀನಿ, ವೇಟ್ ಬ್ರೋ.
ಓಕೆ.
ಅಲ್ಲಿ ಮುಂದೆ ಹಚ್ಚೋಗ, ನಿಮ್ಮ ಮುಂದೆ ಹಚ್ಚೋಗ.
ಸೊ ಗೈಸ್, ಇದು ಒಂದು ಒಳ್ಳೆ ಟ್ರಿಕ್ಕು ವಿಲೇಜರ್ಸ್ನ ಕರ್ಕೊಂಡು ಹೋಗೋದು, ನೀವು ನೋಡಿ ಕಲ್ಕೋರಿ.
ಎಸ್ ಎಸ್ ಗೈಸ್, ಎಸ್, ಒಳ್ಳೆ ಟ್ರಿಕ್ ಇದು. ಬಾ ಬ್ರೋ, ಬಾ ಬಾ ಬಾ.
ಭಾಳ ಈಸಿಯಾಗಿ ಬಂದು ಬಿಡ್ತಾರೆ ವಿಲೇಜರ್ಸ್ ಇಲ್ಲಿ.
ಕಬಡ್ಡಿ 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 ಕಬಡ್ಡಿ.
ಹೋಗೋದು ಅಷ್ಟೊಳಗೆ.
ಹೋಗ್ ಬ್ರೋ, ಹೋಗ್ ಒಳಗೆ ಹೋಗ್ bro. Happy journey bro.
So guys, ನಮ್ಮ iron farm complete ಆಗಿದೆ, ಸ್ಟಾರ್ಟ್ನೂ ಆಗಿದೆ.
Yes bro, finally. Yes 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 yes
Working also.
working bro. ಏನ್ ಕ್ರೇಜಿ ಬಿಲ್ಡ್ ಬ್ರೋ ಇದು ಇಷ್ಟರಾಗೆ. ಆಗಲ್ಲ bro.
ಸೊ ಒಂದು ಟೆನ್ ಎಣಸ್ರಿ ನೀವು, ಅಲ್ಲಿ ಐರನ್ ಬಲೂನ್ ಸ್ಪಾನ್ ಆಗುತ್ತೆ.
One two ಏ ಬ್ರೋ, ಆಯ್ತು bro, working bro.
ಏ ಹೇ.
Yes yes yes.
So guys, this is today video. ಇವತ್ತಿಗೆ ಇಷ್ಟು ಸಾಕು.
So guys, ನಮ್ ಗೇಮರ್ ಬಾಯ್ iron farm ಮಾಡ್ಯಾರ, ಫುಲ್ ಡೆಡಿಕೇಶನ್ ಕೊಟ್ಟು ಫುಲ್ಲಿ ವರ್ಕಿಂಗ್ ಐತಿ. ಸೊ ಮತ್ತೇನ್ರ ಕ್ರೇಜಿ ಬಿಲ್ಡ್ಸ್ ನಿಮ್ಗೆ ಐಡಿಯಾ ತಲೆಯಾಗಿತ್ತಂದ್ರೆ ಕಮೆಂಟ್ ಮಾಡ್ರಿ. ಇವತ್ತಿನ ವಿಡಿಯೋಗೆ ಇಷ್ಟು ಸಾಕು. ಸೊ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಾಗ. Till then bye, peace out.
Bye.